ನಮ್ಮ ನಾಡಿನಲ್ಲಿ ಹಲವಾರು ಪ್ರತಿಭಾವಂತರು ವಿವಿಧ ಕ್ಷೇತ್ರಗಳಲ್ಲಿದ್ದಾರೆ. ಈ ಪ್ರತಿಭಾವಂತ ಕಲಾವಿದರ ಉತ್ತೇಜನಕ್ಕಾಗಿ ನಮ್ಮ ಬಾನುಲಿ ಪ್ರಸ್ತುತಪಡಿಸುತ್ತಿದೆ ಪ್ರತಿಭಾವಿಲಾಸ. ಪ್ರತಿಭಾವಿಲಾಸ.
ಪ್ರತಿಭಾ ವಿಲಾಸ, ಪ್ರತಿಭಾ ವಿಲಾಸ.
ಪ್ರೀತಿಯ JSS radio 91.2 FM ಕೇಳುಗರಿಗೆಲ್ಲ ನಮಸ್ಕಾರ. ನಾನು ನಿಮ್ಮ ಬಾನುಲಿ ಗೆಳೆಯ ಶಿವಕುಮಾರ್. ಪ್ರತಿಭಾ ವಿಲಾಸ ಸರಣಿ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಇಂದಿನ ಪ್ರತಿಭಾ ವಿಲಾಸ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗಿದ್ದಾರೆ ಥ್ರೋಬಾಲ್ ಪಂದ್ಯದಲ್ಲಿ ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾಗಿರುವ ನಮ್ಮ ಟಿ. ನರಸೀಪುರ ತಾಲೂಕಿನ ಎಡದೊರೆ ಸರ್ಕಾರಿ ಪ್ರೌಢಶಾಲೆಯ ವಿದ್ಯಾರ್ಥಿಗಳು ಹಾಗೂ ಈ ಶಾಲೆಯ ದೈಹಿಕ ಶಿಕ್ಷಕರಾದ ಶ್ರೀ ಜಯಪ್ಪರವರು. ಬನ್ನಿ, ಅವರನ್ನು ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ಧನ್ಯವಾದಗಳು ಸರ್, ಸ್ವಾಗತ ಸರ್ ತಮಗೂ.
ನಿಶಾಂತ್, ವಿಕಾಸ್, ಮಾದೇಶ್, ಮಾದಪ್ಪ, ಪ್ರೀತಮ್, ನಿಮ್ಮ ಐವರಿಗೂ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
Thank you sir.
ಬಹಳ ಸಂತೋಷ ಆಗುತ್ತೆ, ನಮ್ಮ ಎಡದೊರೆಯಿಂದ ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾಗಿರುವಂಥ ತಾವು ನಮ್ಮ ರಾಜ್ಯದ ಹೆಮ್ಮೆ ಅಂತ ಹೇಳಿದರೆ ತಪ್ಪಾಗಲಾರದು. ವಿಶೇಷವಾಗಿ ನಮ್ಮ ಎಡದೊರೆಯ ಗ್ರಾಮದ ಜನತೆಯಂತೂ ಬಹಳ ಖುಷಿ ಪಡ್ತಾರೆ. ನಮ್ಮೂರಿನ ಮಕ್ಕಳು ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ ಅಂದರೆ ಅದು ಒಂಥರ ಹೇಳ್ಕೊಳ್ಳಿಕ್ಕೆ, ಕೇವಲ ನಿಮ್ಮ ಮನೆಯವರಲ್ಲ, ನಿಮ್ಮ ಊರಿನ ಮಂದಿ ಹೇಳ್ಕೊಳ್ಳೋಕ್ಕೆ ಬಹಳ ಸಂತೋಷ ಕೊಡುತ್ತೆ. ಅದರಲ್ಲೂ ವಿಶೇಷವಾಗಿ ನಮ್ಮ ಶಾಲಾ ಶಿಕ್ಷಕರಿಗಂತೂ ಬಹಳ ಹೆಮ್ಮೆ ಕೊಡುತ್ತೆ. ಏನು ಸರ್ ಜಯಪ್ಪ ಸರ್?
ಖಂಡಿತ ಸರ್, ಖಂಡಿತ.
<laughs> ಸೊ ನನಗಂತೂ ಬಹಳ ಖುಷಿ ಕೊಡುತ್ತೆ. ನಮ್ಮ ಪ್ರತಿಭಾ ವಿಲಾಸ ಕಾರ್ಯಕ್ರಮದಲ್ಲಿ ಈ ಥರದ ಪ್ರತಿಭೆಗಳನ್ನು ಪ್ರತಿ ವಾರ, ಪ್ರತಿ ಮಂಗಳವಾರ ಬಂತು ಅಂದರೆ ಈ ಥರದ ಮಕ್ಕಳ ಜೊತೆ ಮಾತನಾಡೋದು ನನ್ನ ಕೆಲಸ. ಬಹಳ ಖುಷಿ ಕೊಡುತ್ತೆ. ವಿಶೇಷವಾಗಿ ನಮ್ಮ ಹಳ್ಳಿ ಮಕ್ಕಳು ಅವರೊಳಗಡೆ ಇರುವಂಥ ಪ್ರತಿಭೆಗಳನ್ನು ಹೊರತೆಗೆಯುವಂಥದ್ದು, ಅಥವಾ ಅವರಲ್ಲಿ ಈಗಾಗಲೇ ಒಂದಷ್ಟು ಅಂತರ್ಶಕ್ತಿ ಇದೆ, ಅದನ್ನು ಈಚೆ ತೆಗಿಲಿಕ್ಕೆ ತೋರಿಸ್ಲಿಕ್ಕೆ ಒಂದಷ್ಟು ಶಿಕ್ಷಕರು ಬೇಕು, ಅಥವಾ ಅವರನ್ನು ಉತ್ತೇಜಿಸುವಂಥವ್ರು ಬೇಕು, ಮಾರ್ಗದರ್ಶಕರು ಬೇಕು. ಅಂಥವ್ರು ಸಿಕ್ಕಾಗ ಖಂಡಿತ ಈ ಥರ ಪ್ರತಿಭೆಗಳು ಹೊರಗಡೆ ಬರ್ತವೆ ಅಂತ. ಸೊ ಬಹಳ ಖುಷಿಯಾಗುತ್ತೆ ತಮ್ಮ ಜೊತೆ ಮಾತನಾಡಲಿಕ್ಕೆ ಈ ದಿನ. ತಮಗೇನಿಸ್ತಿದೆ ಕ್ಯಾಪ್ಟನ್ ನಿಶಾಂತ್?
ಸರ್, ತುಂಬ ಖುಷಿ ಐತೈತೆ. ನಮ್ಮೂರಲ್ಲೆಲ್ಲ ಇವರು ನ್ಯಾಷನಲ್ ಪ್ಲೇಯರು ಅಂತ ಗುರುತಿಸ್ತಾರೆ ಸರ್.
ಹಾಂ ಹಾಂ.
ಅದರಿಂದ ಫುಲ್ಲು ನಮ್ಮ ತಾಲೂಕಲ್ಲೆಲ್ಲ ನಮ್ಮದೇ ಫುಲ್ಲು ಹೆಸರು ಸರ್.
ಓ, ಅದೇ ಬೇರೆಯವ್ರ ಹೆಸರು ರಾಷ್ಟ್ರಮಟ್ಟಕ್ಕೆ ಹೋದಾಗ ಪೇಪರ್ಲೋ ಟಿವಿಲೋ ನೋಡ್ಕೊಂಡು ಖುಷಿ ಪಡೋದು ಒಂದು ಸಂದರ್ಭ ಆದರೆ, ಇವತ್ತು ನೀವೇ ಟಿವಿಲಿ ಬರ್ತೀರಿ, ಪೇಪರಲ್ಲಿ ಬರ್ತೀರಿ, ರೇಡಿಯೋದಲ್ಲಿ ಬರ್ತೀರಿ ಎಂದಾಗ, ಅದು ರಾಷ್ಟ್ರಮಟ್ಟದಲ್ಲಿ ಹೆಸರಲ್ಲಿ ಬರ್ತೀರಿ ಎಂದಾಗ ಖಂಡಿತವಾಗ್ಲೂ ಎಲ್ಲರಿಗೂ ಹೆಮ್ಮೆ ಆಗುತ್ತೆ ಅಲ್ವಾ?
ಹೌದು ಸರ್.
ನಿಶಾಂಕ್, ಬಹಳ ಖುಷಿ ಆಗುತ್ತೆ ತಮ್ಮನ್ನು ನೋಡುವಾಗ. ತಮ್ಮನ್ನು ನೋಡಿದ್ರೆ ಪಾಪ ಬಹಳ ಏನೂ ಅರಿವಿಲ್ಲ, ಗೊತ್ತಿಲ್ಲ ಅನ್ನೋ ಥರ ಇದೆ, ಇನೋಸೆನ್ಸ್ ಇದೆ, ಮುಗ್ಧತೆ. ಆದರೆ ಆಟಕ್ಕಿಳಿದಾಗ ಆಟದ ಅದರ ನೋಡೋಕ್ಕೆ ಒಂದು ಚಂದ ಅದನ್ನು. ಸೊ ಅದನ್ನು ಆಟದಲ್ಲಿ ತಾವು ತೋರಿಸ್ತಾ ಇದ್ರಲ್ಲ, ಅದು ಬಹಳ ಮುಖ್ಯ ಆಗುತ್ತೆ.
Thank you sir.
S, ನಮ್ಮ ವೈಸ್ ಕ್ಯಾಪ್ಟನ್ ವಿಕಾಸ್ ಅವರು. ವಿಕಾಸ್, ಹೇಗೆ ಅನಿಸ್ತಾ ಇದೆ?
ಸರ್, ಅದು ಆಟದು ತುಂಬ ಟೆಕ್ನಿಕಲ್ ಆಡಿ ಖುಷಿ ಆಯ್ತದೆ ಸರ್.
ಹಾಂ ಹಾಂ ಹಾಂ. ತಮ್ಮದು ಎಡದೊರೆನಾ? ಎಲ್ಲಿ ಎಲ್ಲಿ?
ಮುತ್ತತ್ತಿ ಗ್ರಾಮ.
ಮುತ್ತತ್ತಿ ಅಲ್ಲೇ.
ಪಕ್ಕದೂರೇನೆ.
ತಮ್ಮದು ನಿಶಾಂಕ್, ತಮ್ಮೂರು?
ಸರ್, ನಮ್ಮೂರು ಮುತ್ತತ್ತಿನೇ ಸರ್.
ಮುತ್ತತ್ತಿನೇ, ಮುತ್ತತ್ತಿನೇ. ಓಕೆ, ಭಾಳ ಖುಷಿ ಆಗುತ್ತೆ. ಕ್ಯಾಪ್ಟನ್ ಜೊತೆ ವೈಸ್ ಕ್ಯಾಪ್ಟನ್ ಭಾಳ ಸಾಥ್ ಕೊಟ್ಟಿದ್ದೀರಿ.
ಹಾಂ ಸರ್.
ಇವತ್ತಿನ ಫಲಿತಾಂಶ ನೋಡಲಿಕ್ಕೆ ತಾವೆಲ್ಲರೂ ಸಹಕಾರಿಯಾಗಿರ್ತೀರಿ ಅಂತ. ಮಹದೇಶ್ ಅವರೇ, ತಮ್ಮೂರು ಯಾವುದು?
ಸರ್, ಎಡದೊರೆ.
ಎಡದೊರೆ. ಹ್ಞೂ ಹ್ಞೂ ಸರ್ಕಾರಿ ಪ್ರೌಢಶಾಲೆ ಇರೋ ಜಾಗನೇ ನಿಮ್ಮದು. ಹೇಗೆ ಅನಿಸ್ತಾ ಇದೆ ಮಹದೇಶ್?
ತುಂಬ ಖುಷಿಯಾಗುತ್ತೆ. ಮನೇಲೆಲ್ಲ ಫುಲ್ ಸಪೋರ್ಟು ಮತ್ತು ನಮ್ಮ ಹಳೆ ವಿದ್ಯಾರ್ಥಿಗಳೆಲ್ಲ ಫುಲ್ಲು ಪ್ರಾಕ್ಟೀಸ್ ಮಾಡಿಸ್ತಿದ್ರು.
ಹಾಂ ಹಾಂ ಓ, ನಿಮ್ಮ ಹಿರಿಯ ಅಣ್ಣಂದಿರು ಮುಂದೆ ಇದ್ದವರು.
ಎಲ್ಲ ಫುಲ್ ಸಪೋರ್ಟ್ ಇದೆ ಸರ್.
ಅಂದರೆ ನೀವು ಯಾವ ಕ್ಲಾಸೀಗ?
10th sir.
10th. So 10th ಮುಗಿಸಿ ಹೋಗಿರೋರು ಬಂದು ನಿಮಗೆ ಪ್ರಾಕ್ಟೀಸ್ ಕೊಡ್ತಾ ಇದ್ರು. ಓ ನೋಡಿ, ಇದು ಹೆಮ್ಮೆ ಅಂದರೆ ನನ್ನ ಶಾಲೆ ನನ್ನೂರು ಅನ್ನುವ ಒಂದು ಹೆಮ್ಮೆ ತೋರಿಸುತ್ತೆ ಇದು. ಓ, ಭಾಳ ಖುಷಿ. ಅವರೆಲ್ಲರ ಒಂದು ಬೆಂಬಲದಿಂದ, ಸಹಕಾರದಿಂದ, ಮಾರ್ಗದರ್ಶನದಿಂದ ಈ ಒಂದು ಫಲಿತಾಂಶ ಬರಲಿಕ್ಕೆ ಸಾಧ್ಯ ಆಯಿತು ಅಂತ. ಎಸ್ ಎಸ್ ಎಸ್. ಮದಪ್ಪವ್ರೆ, ತಮ್ಮದೇ ಅವರು?
ಎಡದೊರೆ ಸರ್.
ಎಡದೊರೆ. ಓಕೆ, ಹೇಗೆ ಅನಿಸ್ತಾ ಇದೆ ಈ ಒಂದು ರಾಷ್ಟ್ರಮಟ್ಟಕ್ಕೆ ಆಯ್ಕೆ
ಖುಷಿ ಆಗ್ತಿದೆ ಸರ್. ನಮ್ಮ ಜೊತೆಗೆಲ್ಲ ನಿಂತು ನಮ್ಮ ಶಿಕ್ಷಕರು ಹಾಗೂ ನಮ್ಮ ಅಣ್ಣ ತಮ್ಮದಿರು ಎಲ್ಲ ಬೆಂಬಲ ಕೊಡ್ತಿದ್ದಾರೆ ಸರ್. ಚೆನ್ನಾಗ ಬೆಂಬಲ ಕೊಟ್ಟು ಇಂಥ ಆಡಿ ಗೆದ್ಕೊಂಬನ್ನಿ ಅಂತ ಬೆಂಬಲ ಕೊಡ್ತಿದ್ದಾರೆ ಸರ್.
ಓ, ಅವ್ರ ಸಪೋರ್ಟ್ ನಿಮಗೆ ಬಹಳ ಒಂದು ಉತ್ತೇಜನ ನೀಡಿದೆ ನಿಮಗೆ. ಓ, ವೆರಿ ಗುಡ್. ಪ್ರೀತಮ್, ತಮ್ಮದೇ ಅವರು?
Sir, Muthathi sir.
Muthathi. ಓ, ಮುತ್ತತ್ತಿ ಎಡದೊರೆ ಎಲ್ಲಿ?
ಎರಡು ಅಕ್ಕಪಕ್ಕ 1 kilometre.
ಅಕ್ಕಪಕ್ಕ. Very good, very good. ಹೇಗೆ ಅನಿಸ್ತಾ ಇದೆ
ಸರ್? ತುಂಬಾ ಖುಷಿ ಆಗ್ತಿದೆ ಸರ್.
ಹಾಂ ಹಾಂ
ಸರ್, ನಾವು ಎಲ್ಲರೂ ಹೋಯ್ತೀರ, ಸ್ಟೇಟ್ ಪ್ಲೇಯರ್ ಹೋಯ್ತಾವ್ ನೋಡಿ ಅಂತ ಕರೀತಾರೆ ಸರ್.
ಅಲ್ವಾ?
ಹಾಂ ಸರ್, ಗುರ್ತಿಸ್ತಾರೆ ಸರ್.
ಊರಿನಲ್ಲಿ ಇವನು ಯಾವ ಕೆಲಸಕ್ಕೆ ಬರದವ ಅಂತ ಹೇಳೋ ಒಂದು ಕಾಲ ಇರುತ್ತೆ. ಈ ಥರ ಒಂದು ಸಾಧನೆ ಮಾಡಿದಾಗ ಗುರುತಿಸಿ ನೋಡ ಇವನು ನ್ಯಾಷನಲ್ ಲೆವೆಲ್ ಅಂತ ಹೇಳೋ ಕಾಲ ಬರುತ್ತೆ. ಇದು ನಿಮಗೆಲ್ಲ ಒಂದು ಪಾಠ ಅಲ್ವಾ? ನಾವೇನಾದರೂ ಒಂದು ಸಾಧನೆ ಮಾಡಿದಾಗ ನಮಗೆ ಗೌರವಗಳು ಸಿಗೋದೇ ಬೇರೆ ರೀತಿಯಲ್ಲಿ ಇರುತ್ತೆ. ಎಲ್ಲರೂ ನಮ್ಮನ್ನು ಗುರುತಿಸ್ತಾರೆ, ಪ್ರಶಂಸೆ ಮಾಡ್ತಾರೆ. ಸೊ ಈಗ ಅನಿಸುತ್ತಲ್ವಾ, ಏನಾದರೂ ಸಾಧಿಸಬೇಕು, ಪ್ರತಿಯೊಬ್ಬರು ಸಾಧಿಸಬೇಕು. ಅಥವಾ ನಿಮ್ಮ ಸಹಪಾಠಿಗಳಿಗೆ ಅಥವಾ ನಿಮ್ಮ ಸ್ನೇಹಿತರುಗಳಿಗೆ ನಿಮ್ಗೆ ಹೇಳೋಕ್ಕೊಂದು ಅವಕಾಶ, ನೋಡೋ ಸುಮ್ಮನೆ ಅಡ್ಡಾಡ್ಕೊಂಡು ಅಲ್ಲಿ ಇಲ್ಲಿ ಇದ್ದರೆ ಆಗಲ್ಲ, ನಮ್ಮ ಪ್ರಯತ್ನಗಳು ಮಾಡಬೇಕು. ಅದು ಓದೋದ್ರಲ್ಲಿರಲಿ, ಆಟ ಆಡೋದ್ರಲ್ಲಿರಲಿ, ಅದು ಯಾವುದೇ ಕ್ಷೇತ್ರದಲ್ಲಿರಲಿ, ಬಟ್ ಪ್ರಯತ್ನ ಮಾಡಿ ಆ ಕ್ಷೇತ್ರದಲ್ಲಿ ನಾನು ಸಾಧನೆ ಮಾಡಿದರೆ ಎಲ್ಲರೂ ಗೌರವ ಸಿಗುತ್ತೆ, ಎಲ್ಲರೂ ಗೌರವಕ್ಕೆ ಮನ್ನಣೆ ಸಿಕ್ಕೇ ಸಿಗುತ್ತೆ, ನಿಮಗೆ ಮನ್ನಣೆ ಸಿಗುತ್ತೆ ಅಂತ. ಬಹುಶಃ ಇದು ಒಂದು ಪಾಠ ಅಂತ ನನಗನ್ಸುತ್ತೆ. ಏನು ಪ್ರೀತು?
ಹಾಂ ಸರ್.
ಭಾಳ ಸಂತೋಷ ಆಗುತ್ತೆ ಸರ್. ಈ ಮಕ್ಕಳು, 5 ಮಕ್ಕಳು ಮಾತನಾಡುವಾಗ ನನಗೂ ಕೂಡ ಹಾಗೆ ಅನಿಸೋದು. ಒಂದು ಮಗುವಿನಲ್ಲಿ ಅಥವಾ ಒಂದು ವಿದ್ಯಾರ್ಥಿಯಲ್ಲಿ ಈಗಾಗಲೇ ಅವನಲ್ಲಿ ಒಂದಷ್ಟು ಅಂತರ್ಶಕ್ತಿ ಇರುತ್ತೆ, ಅಥವಾ ಯಾವುದೋ ಒಂದು ಕ್ಷೇತ್ರದಲ್ಲಿ ವಿಶೇಷತೆ, ಒಂದು ವಿಶೇಷವಾದ ಆಸಕ್ತಿ ಕ್ಷೇತ್ರ ಇರುತ್ತೆ ಅವನ ಹತ್ರ. ಅದನ್ನು ಗುರುತಿಸಿ ಉತ್ತೇಜನ ಮಾಡಿದಾಗ ಈ ಥರದೊಂದು ಫಲಿತಾಂಶ, ಈ ಥರದೊಂದು ಸಾಧನೆ ಸಾಧ್ಯ ಆಗುತ್ತೆ. ಎಲ್ಲೋ ಮೂಲೆಯಲ್ಲಿದ್ದ ಎಡದೊರೆ ಮಕ್ಕಳು ಇವತ್ತು ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ ಅಂದರೆ ಅದಕ್ಕೆ ಅವರ ಶ್ರಮದ ಜೊತೆ ಬಹಳ ಮುಖ್ಯವಾಗಿ ಅವರನ್ನು ಗುರುತಿಸಿ ಉತ್ತೇಜನ ಕೊಟ್ಟು ಮಾರ್ಗದರ್ಶನ ಕೊಡೋ ಶಿಕ್ಷಕರ ಪಾತ್ರ ಅತ್ಯಂತ ಮುಖ್ಯವಾಗಿದ್ದು ಅಂತ ನಾನು ಅಂದ್ಕೊಳ್ತೀನಿ. ಸೊ ಅಂಥ ಅತ್ಯಂತ ಮುಖ್ಯವಾದ ಪಾತ್ರವನ್ನು ತಾವು ನಿಭಾಯಿಸಿದಿರಿ, ಮಕ್ಕಳನ್ನು ಉತ್ತೇಜಿಸಿ ರಾಷ್ಟ್ರಮಟ್ಟಕ್ಕೆ ಕರ್ಕೊಂಡು ಹೋಗಿದ್ರಿ. ಹೇಗೆ ಅನಿಸ್ತಾ ಇದೆ ಸರ್?
ಮೊದಲಿಗೆ JSS radio ನಮ್ಮನ್ನು ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನ ನೀಡಿದ್ದಕ್ಕೆ ಸರ್ ಮೊದಲಿಗೆ ನಮ್ಮ ಶಾಲಾ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಹೌದು ಸರ್, ಇದೊಂದು ಅಂದರೆ ಸಾಧನೆಗಳು ಹಲವಾರು ಆಗಿರ್ತವೆ, ಆದರೆ ನಮಗೆ ವೈಯಕ್ತಿಕವಾಗಿ ಇದೊಂದು ದೊಡ್ಡ ಮಟ್ಟದ ಸಾಧನೆನೇ ಅಂತ ನಮಗೆ ನಾವೇ ಅನ್ಕೊಬೇಕಾಗ್ತದೆ. ಯಾಕಂದರೆ ಅಷ್ಟು ಸುಲಭ ಆಗಿರಲಿಲ್ಲ. ಮತ್ತು ಯಾವಾಗಲೂ ನಾನು ಯೋಚನೆ ಮಾಡೋದೇನು ಅಂದರೆ ಪ್ರತಿಯೊಬ್ಬರಲ್ಲೂ ಒಂದು ಶಕ್ತಿ ಇದೆ ಸರ್, ಪ್ರತಿಯೊಬ್ಬರಲ್ಲೂ ಒಂದಲ್ಲ ಒಂದು. ಇವಾಗ ಇವರು ಈಗ ಕ್ಲಾಸಲ್ಲೇನು ಇವರು ಟಾಪರ್ಸ್ ಅಲ್ಲ, ಓಕೆನಾ ಸರ್? ಆದರೆ ಈ ಸ್ಪೋರ್ಟ್ಸಲ್ಲಿ ಇವ್ರನ್ನ ಮೀರ್ಸ್ಲಿಕ್ಕೆ ಆಗೋದಿಲ್ಲ. ಹಾಂ, ನನಗೆ ಇನ್ನೊಂದೇನು ಖುಷಿ ಅಂತಂದರೆ ಈಗ ಇಲ್ಲಿ ನಮ್ಮ ಮಕ್ಕಳು ಅನ್ನೋದಕ್ಕಿಂತ ಈಗ ಇವನು ನಿಶಾಂಕ್ ಕ್ಯಾಪ್ಟನ್ ಹೇಳಿದ್ರಲ್ಲ ಸರ್, ಅವತ್ತು ಅಂದರೆ ಎಲ್ಲಿಂದ ಎಲ್ಲಿವರೆಗೂ ನಡೆಯೋವರೆಗೂ ಅಪ್ ಟು ಸ್ಟೇಟ್ ಲೆವೆಲ್ ನಡೆಯೋ ಮ್ಯಾಚ್ ನಡೆಯೋ ಸಂದರ್ಭದಲ್ಲೂ ಕೂಡ ಅಲ್ಲಿ ಆಡಿಯನ್ಸು ಅವರ ಒಂದು ರೆಸ್ಪಾನ್ಸ್ ಹೆಂಗಿತ್ತು ಅಂದರೆ, ಅಂದರೆ ಎಂಥ ಇವನ ಕೈಲಿ ಬಾಲ್ ಹೋಯ್ತು ಅಂತಂದರೆ 100% ಪಾಯಿಂಟ್ ಬಂತು ಅಂತ. ಅಂದರೆ ಅವರೇ ಅಂತಿದ್ರು, ಏ ನಂಬರ್ 1 ಪ್ಲೇಯರ್ ಇವನು ಅಂತ. ಎಲ್ಲಿಗೆ ಸರ್, ಇಡೀ ಸ್ಟೇಟ್ಗೆ ಒಂದು ಗ್ರಾಮೀಣ ಪ್ರದೇಶದ ಒಂದು ಹಳ್ಳಿಗಾಡಿನ ಒಂದು ಸರ್ಕಾರಿ ಶಾಲೆ ವಿದ್ಯಾರ್ಥಿಗಳನ್ನು ನಂಬರ್ 1 ಸ್ಥಾನದಲ್ಲಿ ಗುರುತಿಸ್ತಾರೆ ಅಂದರೆ ಅದಕ್ಕಿಂತ ಖುಷಿ ಇನ್ನೇನೈತೆ.
ಅಂದರೆ ಅದಕ್ಕೂ ಖುಷಿ ಹೇಗೆ ಕೊಡುತ್ತೆ ಅಂದರೆ, ಇವನೊಳಗೊಂದು ಎಂಥ ಶಕ್ತಿ ಇತ್ತು, ನಾನು ಮಿಸ್ ಮಾಡ್ಕೊತಿದ್ನಲ್ಲ, ನಿಮ್ಗೆ ಅನ್ಸ್ಬೋದು ಅದು ಅಲ್ವಾ? ನಾನು ಒಂದು ವೇಳೆ ಇವನ್ನ ಗುರುತಿಸಿ ಈ ರೀತಿಯ ಒಂದು ಉತ್ತೇಜನ ಮಾಡಿಲ್ಲ ಅಂದ್ರೆ ಇವನಲ್ಲಿರುವಂಥ ಶಕ್ತಿ ನಾನು ಮಿಸ್ ಮಾಡ್ಕೊಂಡ್ಬಿಡ್ತಿದ್ನಲ್ಲ ಅಂತ ಅನ್ಸುತ್ತೆ.
ಹೌದು ಸರ್, ಖಂಡಿತ. ಅದಕ್ಕೆ ನೋಡಿ ಈಗ ಮಾದೇಶನ್ ಹೇಳಿದ್ರಲ್ಲ ಸರ್, ಇವನು ನಮ್ಮದು ಏನು ಹೋಬಳಿ ಮ್ಯಾಚ್ ನಡೆಯೋದಕ್ಕಿಂತ 2 ತಿಂಗಳ ಹಿಂದಿನವರೆಗೂ ಕಬಡ್ಡಿ ಪ್ಲೇಯರು, ಒಳ್ಳೆ ಉತ್ತಮವಾದ ಕಬಡ್ಡಿ ಪ್ಲೇಯರು. ಅಂದರೆ ನಾನು ಏನಕ್ಕೆ ಹೇಳ್ತೀನಿ ಅಂದರೆ ಟ್ಯಾಲೆಂಟು ತುಂಬ ಇರ್ತದೆ, ಫೈಂಡ್ ಮಾಡೋದು ಮುಖ್ಯ ಅನ್ನೋದಕ್ಕೆ ಹೇಳಿದ್ರಲ್ಲ ಆ ಉದ್ದೇಶಕ್ಕೆ ಕಬಡ್ಡಿ ಪ್ಲೇಯರು.
ಹೌದೌದು, ಕರೆಕ್ಟ್. ಹಾಂ ಹಾಂ
ಬಟ್ ಇವನು ಒಂದು ವರ್ಷದಿಂದನೂ ನಾನು ಇವನ್ನ ವೆಯ್ಟ್ ರೆಡ್ಯೂಸ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದೆ.
ಹಾಂ ಹಾಂ
ಇವನು 9 kg ಕಡಿಮೆ ಆಗಬೇಕಿತ್ತು ಸರ್.
ಹಾಂ
ಒಂದು ರೀತಿ ಹೊಟ್ಟೆ ಉರಿಯೋದು, ಯಾಕಂದರೆ ಊಟ ಎಲ್ಲ ಬಿಡಿಸ್ತೋ ಪಾಪ.
ಹಾಂ
ಅವ್ನ ಫಿಸಿಕ್ ನೋಡಿದ್ರೆ ಮನೇಲಿ ತುಂಬ ನಾನ್ ವೆಜ್ ತಂದು ಅವರಪ್ಪನೇ ನಾನ್ ವೆಜ್ಜು ಇದಕ್ಕೆ ಹೋಗ್ತಾರಂತೆ ಹೋಟೆಲ್ಗೆ ಎಲ್ಲಿಗೋ.
ಹಾಂ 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 ಹಾಂ
ಏನೇ ಮಾಡಿದ್ರು ಇವನು ಕಡಿಮೆ ಆಗಲಿಲ್ಲ, ಅದು ಆಗಲೇ ಇಲ್ಲ ಸರ್.
ಹಾಂ ಹಾಂ
ನಾವು ಎಲ್ಲ ಥರ ಪ್ರಯತ್ನ ಮಾಡ್ದೋ, ಕೊನೆಗೆ ಬೈದೆ ಎಲ್ಲ ಮಾಡಿದೆ, ತಂಡದಿಂದ ಆಚೆ ಹಾಕ್ತೆ, ಇವನು ರೆಡ್ಯೂಸ್ ಆಗಲೇ ಇಲ್ಲ.
ಹಾಂ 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 ಹಾಂ
ಅದ್ರ ಒಂದು ಟೈಮ್ ಏನು ಅನ್ನಿಸ್ತು ಅಂದರೆ, ನಮ್ಮ ಶಾಲೆಯಲ್ಲಿ ಇರ್ತಕ್ಕಂಥ ಮಕ್ಕಳಲ್ಲಿ ಒಂದು ವೆಲ್ ಬಾಡಿ ಫಿಸಿಕ್ ಇರೋ ಹುಡುಗ, ಅಯ್ಯೋ ಛೇ ಇಷ್ಟುದ್ದ ಇರೋ ಹುಡುಗನ್ನ ಸ್ಪೋರ್ಟ್ಸಿಂದ ಆಚೆ ಹಾಕ್ಬಿಟ್ರೆ ನಮಗೂ ಒಂಥರ ಅಲ್ಲ, ಹೆಂಗಾದ್ರೂ ಕೊಡ್ತೀನಿ ಅಂತ ಲಾಸ್ಟಲ್ಲಿ ಹಿಂಸೆ ಮಾಡಿ ಇವನ್ನ ಥ್ರೋಬಾಲ್ ಅಲ್ಲಿಗೆ ಹಾಕಿದೆ.
ಹಾಂ ಹೌದು. ಹಾಂ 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 ಹಾಕಿದ್ರಿ. ಹಾಂ.
ಇನ್ನೊಂದು ಎಷ್ಟೊಂದು ಒಂದು 20-25 ದಿನ ಇತ್ತು ಅಷ್ಟೇ.
ಓ.
ಝೋನು ಫಸ್ಟು ಝೋನಿಂದ ಶುರು ಆಗೋದಲ್ಲ, ಅವಾಗ ಅಲ್ಲಿಗೆ ಇವನು ಕಳಿಸ್ದೆ.
ಹಾಂ. ಹ್ಞೂ ಹ್ಞೂ ಹ್ಞೂ
ಅವೆಲ್ಲದ ಮನಸ್ಸಲ್ಲಿ ಹೋದ ಅವನು ಇನ್ನು ತೂಕ ಕಡಿಮೆ ಆಗಲ್ಲ ಅಂದ್ರೂ ಕಬಡ್ಡಿಗೆ ಸೇರ್ಸ್ಕೊಂತಾರೆ ಅನ್ನೋ ಮನೋಭಾವನೆಯಲ್ಲಿ ಇದ್ದ ಪಾಪ ಅವನು.
ಹಾಂ ಹಾಂ
ಅವನಿಗೆ ಅಷ್ಟು ಅದು ಇದಾಗಿರಲಿಲ್ಲ. ಆಗಲ್ಲ ಬಿಡು, ಇನ್ನು ಕಡಿಮೆ ಆಗೋಕ್ಕೆ ಇನ್ನು 8 kg ಕಡಿಮೆ ಆಗಬೇಕಿತ್ತು, ಆಗಲ್ಲ ಬಿಡು, 2 ತಿಂಗಳೇ ಆಗಲಿಲ್ಲ, ಒಂದು ವರ್ಷದಿಂದನೇ ಆಗಲಿಲ್ಲ, ಈಗೇನಾಯ್ತಿ ಅಂತ ಕಳಿಸ್ದೆ.
ಹಾಂ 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 ಹಾಂ
ಅದು ಅವನ ಇಂಟ್ರೆಸ್ಟ್ ಎಷ್ಟು ಚೆನ್ನಾಗಿತ್ತು ಅಂತಂದರೆ, ಎಷ್ಟು ಬೇಗ ಪಿಕಪ್ ಆಗೋದಂದರೆ ಸರ್, ಅದು ಬಹಳ ಬೇಗ ಪಿಕಪ್ ಆದ.
ಹ್ಞೂ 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 ಹ್ಞೂ
ಒಂದು ಕಬಡ್ಡಿಯಿಂದ ಆಚೆ ಬಂದೆ ಅನ್ನೋದೊಂದು, ಇಲ್ಲೇನಾದರೂ ಮಾಡಬೇಕು ಅನ್ನೋದೊಂದು.
ಹ್ಞೂ ಹ್ಞೂ ಹ್ಞೂ
ಹಂಗಾಗಿ ನೋಡಿ ಇವತ್ತು ಅವತ್ತು ಝೋನಿಂದ ಕಬಡ್ಡಿಗೆ ಬಂದವನು ಇವತ್ತು ರಾಷ್ಟ್ರ ಮಟ್ಟದ ಕ್ರೀಡಾಪಟು ಆದ ಅಂತಂದರೆ ಒಂದು ರೀತಿ ಅವನಿಗೂ ಎಷ್ಟು ಖುಷಿನೋ ನನಗೂ ವೈಯಕ್ತಿಕವಾಗಿ ಅಷ್ಟೇ ಖುಷಿ.
ಹಾಂ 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 ಅಲ್ಲ,
ಅವನು ಇದನ್ನೇ ಲಾಸ್ ಮಾಡಿಬಿಡ್ತಿದ್ವಲ್ಲ ಅವತ್ತೊಂದು ಸ್ಟೆಪ್ಪು, ಬಿಡು ನೀನು ಏನೋ ಆಗಲ್ಲ ಅಂತ ಅಂದ್ಬಿಟ್ಟಿದ್ದರೆ ಇವತ್ತು ಅವನು ಇಲ್ಲಿ ನೋಡ್ಲಿಕ್ಕೆ ಆಗ್ತಿರ್ಲಿಲ್ಲ ನಾನು.
ಹಾಂ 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 ಹೌದು ಹೌದು ಹೌದು. ಮಾದೇಶ ಬಹುಶಃ ಅಂದ್ಕೊಂಡಿರ್ಬೋದು, ಇವರೇನು ಬರೀ ನನ್ನ ದೇಹದ ಬಗ್ಗೆ ನೋಡ್ತಾರೆ, ನನ್ನ ಒಳಗಿನ ಅಂತರ್ಶಕ್ತಿ ಬಗ್ಗೆ ನೋಡ್ತಾ ಇಲ್ವಲ್ಲ ನಮ್ಮ ಗುರುಗಳು, ತೋರಿಸ್ತೀನಿ ನೋಡಿ ಅಂತ ತೋರಿಸ್ತೀರಿ, ಹಂಗಿದೆ ಅಲ್ಲ ಇದು.
ಹಾಂ ಹೌದೌದು, ಅವನ ಆಸಕ್ತಿ ಇತ್ತು ಕಬಡ್ಡಿಗೆ, ಬಟ್ ಅಲ್ಲಿ ಆಗಲ್ಲ ಅಂತ ನನಗೆ ಅದು ಗುರ್ತಿಸ್ದಂಗಾಯಿತು.
ಹಾಂ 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 ಅನಿಸ್ತಾ ಇತ್ತು. ಹಾಂ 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 ಅದೇ ಅದೇ ಅದೇ.
ಅಲ್ಲಿ ಆಗಲ್ಲ ಇವನು, ಸೊ ಇವನು ಹಂಗಂತ ಬಿಡ್ಲಿಕ್ಕೂ ಆಗಲ್ಲ, ಅವನ ಹತ್ರ ಏನೋ ಒಂದು ಐತೆ ನನಗೆ ಗೊತ್ತು ಅದು, ಯಾಕಂದರೆ ಕಬಡ್ಡಿ ಅಷ್ಟು ಚೆನ್ನಾಗಿ ಆಡ್ತಾನೆ, ಇವ್ನಿಗೆ ಇದು ಕಲ್ಸೋದೇನು ದೊಡ್ಡದಲ್ಲ ಅಂತ ಕಳಿಸ್ದೆ.
ಹಾಂ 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 ಹೌದು. ಅಂದರೆ ನೀವು ಹೇಳೋ ಮಾತಿನಲ್ಲಿ ನಾವೇನು ಅರ್ಥ ಮಾಡ್ಕೋಬೋದು ಅಂದರೆ, ಯಾವುದೇ ಒಬ್ಬ ವ್ಯಕ್ತಿ ತನ್ನ ಹತ್ರ ಈಗಾಗಲೇ ಇರುವಂಥ ಕ್ಷೇತ್ರದಲ್ಲಿ ಪ್ರಾಮಾಣಿಕ ಪ್ರಯತ್ನ, ಎಫರ್ಟು, ಶ್ರದ್ಧೆ ಇದ್ದರೆ ಅವನ್ನ ನೀವು ಯಾವ ಕ್ಷೇತ್ರದಲ್ಲೂ ತಗೊಂಡೋಗಿ ಕೂರಿಸಿದ್ರೆ ಅಷ್ಟೇ ಶ್ರದ್ಧೆ, ಅಷ್ಟೇ ಪ್ರಾಮಾಣಿಕತೆಯನ್ನು ತೋರಿಸ್ತಾನೆ ಅಂತ.
ಹಾಂ ಖಂಡಿತ ಸರ್, ಖಂಡಿತ ಖಂಡಿತ ಸರ್.
ಬಹುಶಃ ಮಾದೇಶ್ ಅದನ್ನು ಮಾಡಿದ್ದಾರೆ.
ಯಾಕಂದರೆ ಅಲ್ಲಿ ಅವಕಾಶ ಸಿಗೋದಿಲ್ಲ ಅಂತ ಗೊತ್ತಾಗೋಯ್ತು.
ಹಾಂ ಹಾಂ ಹಾಂ
ಯಾಕಂದರೆ ಅದು ಅಷ್ಟು ಸುಲಭನೂ ಇರಲಿಲ್ಲ, ಟೈಮೂ ಇರಲಿಲ್ಲ.
ಹೌದು. ಹ್ಞೂ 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 ಹಾಂ ಹಾಂ
ಆಲ್ಟರ್ನೇಟಿವ್ ಚೇಂಜ್ ಮಾಡಿದ ತಕ್ಷಣವೇ ಒಂದು ಛಲ ಒಳಗಡೆ ಇರೋದು ಒಂದು ಔಟ್ಪುಟ್ಟು ಹೊರಗಡೆ ಬಂತಲ್ಲ ಸರ್, ಅದು ಇವತ್ತು ಸಕ್ಸಸ್ ಆಗಲಿಕ್ಕೆ ಒಂದು ಚಾನ್ಸ್ ಸಿಕ್ತು.
ಬಹಳ ಸಂತೋಷ ಆಗುತ್ತೆ ಸರ್.
Thank you sir, thank you.
ಒಬ್ಬ ತಂಡಕ್ಕೆ ಕ್ಯಾಪ್ಟನ್ ಎಷ್ಟು ಮುಖ್ಯನೋ ಆ ಕ್ಯಾಪ್ಟನ್ ಹೊಂದಿರುವಂಥ ತಂಡವನ್ನು ಮುಂದೆ ನಡೆಸಲಿಕ್ಕೆ ಮಾರ್ಗದರ್ಶನ, ಉತ್ತೇಜನ ಅಷ್ಟೇ ಮುಖ್ಯ. ಅದನ್ನು ತಾವು ನೀಡ್ತಾ ಇದ್ದೀರಿ. ಕ್ಯಾಪ್ಟನ್ ಹೇಗೆ ಈಗ ಮಾದೇಶ್ ಬಗ್ಗೆ ಹೇಳ್ತಾ ಇದ್ರು ಸರ್, ಹಾಗೆಯೇ ಪ್ರೀತಮ್, ಮಾದಪ್ಪ, ನಮ್ಮ ವಿಕಾಸ್ ಎಲ್ಲರೂ ನಿಮ್ಮ ತಂಡದಲ್ಲಿ ಇದ್ದರು.
ಸರ್, ಹಾಂ ಸರ್.
ಹೇಗೆ ತಾವು ಹೇಗೆ ಈ ತಂಡವನ್ನು ಮುನ್ನಡೆಸುವಂಥ ಒಂದು ಪ್ರಯತ್ನದಲ್ಲಿ ಹೇಗಿತ್ತು ನಿಮಗೆ? ಏನೆಲ್ಲ ಸವಾಲು ಬಂದಿತ್ತು? ಕಷ್ಟ ಆಯಿತಾ ಅಥವಾ ಹೇಗೆ ಇದನ್ನು ಮ್ಯಾನೇಜ್ ಮಾಡಿದ್ರಿ?
ಸರ್, ಪ್ರತಿಯೊಂದು ಮ್ಯಾಚು ಕಷ್ಟ ಅಂತ ಏನಿಲ್ಲ ಸರ್. ಎಲ್ಲನೂ ಫೈನಲ್ ಸೆಟ್ಗೆ ಹೊಡೆದಾಕ್ತಿದ್ವು. ನಾನು ಏನೇನು ಹೇಳ್ತಿದ್ರಿ, ಆಮೇಲೆ ಸರ್ ಏನೇನು ಹೇಳ್ತಿರೋ ಅವನ್ನೆಲ್ಲ ಎಲ್ಲ ನೀಟಾಗಿ ಪಾಲಿಸ್ತಿರು ಸರ್. ಅದರಿಂದ ಆರಾಮಾಗಿ ಗೆಲ್ಲೋಕ್ಕೆ ಈಸಿ ಐತಿ ಸರ್.
ಅಂದರೆ ನಿಮಗೆ ಸಾಥ್ ಕೊಡ್ತಾ ಇದ್ರು, ನೀವು ಹೇಳಿದಂಗೆ ಅವರು ಸಾಥ್ ಕೊಡ್ತಾ ಇದ್ರು. ಕೋಆರ್ಡಿನೇಷನ್ ಚೆನ್ನಾಗಿತ್ತು ಬಹಳ. ಒಂದು ತಂಡದಲ್ಲಿ ತಂಡದ ಆಟಗಳು ಬಂದಾಗ ಖಂಡಿತವಾಗ್ಲೂ ಅದರಲ್ಲಿ ಕೋಆರ್ಡಿನೇಷನ್ ಬಹಳ ಮುಖ್ಯ. ಒಬ್ರಿಗೊಬ್ಬರು ಅಂಡರ್ಸ್ಟ್ಯಾಂಡಿಂಗ್ ಅದು ಮುಖ್ಯ ಆಗ್ಬಿಡುತ್ತೆ. ಸೊ ಅದು ಕರೆಕ್ಟಾಗಿತ್ತು, ಆ ಕಾರಣಕ್ಕೆ ಇದನ್ನು ವಿನ್ ಆಗಲಿಕ್ಕೆ ಸಾಧ್ಯ ಆಯಿತು ಅಂತ.
ಹೌದು
ಹೇಗೆ ಇವತ್ತು ರಾಷ್ಟ್ರಮಟ್ಟಕ್ಕೆ ನೀವು ಆಯ್ಕೆಯಾಗಿದ್ದೀರಿ, ಹೇಗಿತ್ತು ಹಂತ ಹಂತವಾಗಿ, ಎಷ್ಟು ಹಂತವನ್ನು ದಾಟಿ ನೀವು ಈ ರಾಷ್ಟ್ರಮಟ್ಟಕ್ಕೆ ಬಂದಿದ್ದೀರಿ ರಿಶಾಂಕ್?
ಸರ್? 5 ಹಂತಗಳು ದಾಟಿ ಈಗ 6ನೇ ಹಂತಕ್ಕೆ ಕಾಲಿಡ್ತಿದ್ದೀವಿ ಸರ್.
ಓ, ಅಂದರೆ ಹೋಬ್ಳಿ ಮಟ್ಟದಿಂದ ಆರಂಭ ಆಯಿತು.
ಹಾಂ ಸರ್.
ಎಸ್ ಸರ್, ಹೇಗೆ ಎಷ್ಟು ಹಂತಗಳಿತ್ತು ಈ?
ಸರ್, ಮೊದಲನೇದೇ ಝೋನ್ ಲೆವೆಲ್. ಈಗ ಇವ್ರನ್ನ ನಾವು ಶಾಲೆನಲ್ಲಿ ಸೆಲೆಕ್ಟ್ ಮಾಡ್ತೀವಿ. ಇವ್ರಿಗೆ ಲೆಕ್ಕ ತಗೊಂಡ್ರೆ ಇನ್ನೊಂದು ಸ್ಟೆಪ್ಪು, ಯಾಕಂದ್ರೆ ಸ್ಕೂಲಲ್ಲೂ ಒಂದು ಸೆಲೆಕ್ಷನ್ ಆಯ್ತದೆ.
ಹೌದು.
ಈ ಹೊರಗಡೆ ಸೆಲೆಕ್ಷನ್ಗಿಂತ ಸ್ಕೂಲ್ ಸೆಲೆಕ್ಷನ್ಲಿ ಕಾಂಪಿಟೇಷನ್. ಯಾಕಂದ್ರೆ ನಮ್ಮಲ್ಲಿ ಹೆಂಗಾಗೈತೆ ಅಂದ್ರೆ ಸರ್, ಇಡೀ ನಮ್ಮ ಊರುಗಳಲ್ಲಿ ಮನೆ ಮನೆಗೂ ಥ್ರೋಬಾಲ್ ಪ್ಲೇಯರ್ ಅವ್ರೆ ಈಗ. ಅದೊಂದು ಖುಷಿ. ಈಗ ನಾನು ಅಲ್ಲಿಗೆ ಬಂದು 15 ವರ್ಷ ಆಯಿತು, ಬಂದಾಗ ಪ್ರಾರಂಭ ಮಾಡಿದ್ದು. ಈಗ ಏನು ಖುಷಿ ಅಂದರೆ ಮನೆ ಮನೆಗೂ ಕ್ರೀಡಾಪಟುಗಳವ್ರೆ. ಹಂಗಾಗಿ ಈ ಥ್ರೋಬಾಲ್ನ ನಮ್ಗೆ ಆಡಿಸ್ಲಿಕ್ಕೆ ತುಂಬ ಖುಷಿ. ನಂದು ಜಸ್ಟ್ ಅವ್ರಿಗೆ ವಾಚ್ ಮಾಡ್ಕೊಂಡು, ಯಾಕೆ 4 ತಂಡಗಳು ಮಾಡಿದ್ದು ನಾವು ಶಾಲೆಯಲ್ಲಿ, 196 ಮಕ್ಕಳಿಗೆ 4 ಟೀಮ್ ಮಾಡಿದ್ದು. ಹಳೆ ವಿದ್ಯಾರ್ಥಿಗಳಿದ್ದಾರೆ ಸರ್. ಹಳೆ ವಿದ್ಯಾರ್ಥಿಗಳ ಸಹಕಾರ ಹೆಂಗೈತೆ ಅಂದರೆ, ನಾನು ಜಸ್ಟ್ ಒಂದು ಅವ್ರನ್ನ ಮೇಂಟೆನೆನ್ಸ್ ಮಾಡಿಕೊಂಡು ಕೋಆರ್ಡಿನೇಷನ್ ಮಾಡಿಕೊಂಡು ಸಣ್ಣ ಪುಟ್ಟದ್ದು ಕರೆಕ್ಷನ್ ಮಾಡಿಕೊಂಡ್ರೆ ಇನ್ನು ಮಿಕ್ಕದ್ದೆಲ್ಲಾನು ನಮ್ಮ ಹಳೆ ವಿದ್ಯಾರ್ಥಿಗಳು, ಎಲ್ಲ ವಿದ್ಯಾರ್ಥಿಗಳು, ಸಿದ್ಧಾರ್ಥ ಅಂತ, ಮತ್ತೆ ಸಾಗರ್ ಅಂತ, ಹುಡುಗ ಅಭಿ ಅಂತ, ಅವರು ನ್ಯಾಷನಲ್ ಪ್ಲೇಯರ್ಸೇ, ಅವರು ಆಲ್ರೆಡಿ ನ್ಯಾಷನಲ್ ಪ್ಲೇಯರ್ಸೇ. ಮತ್ತು ಸಂಜಯ್, ಮದನ್ ಅಂತ, ಮತ್ತು ಚೇತು, ಹೇಮಂತ್ ಅಂತ, ಇವರೆಲ್ಲ ಅಂದರೆ ಇನ್ನೂ ತುಂಬ ಜನ ಅವರೇ. ಅಂದರೆ ಈ ಒಂದಷ್ಟು ಜನ ರೆಗ್ಯುಲರ್ ಆಗಿ ನಮ್ಮ ಕೈಗೆ ಸಿಗೋರು. ಅವರೆಲ್ಲ ಬಂದು ಒಂದಷ್ಟು ಇವ್ರಿಗೆ ಮಕ್ಕಳ ಜೊತೆನಲ್ಲಿ ಬೆರ್ತ್ಕೊಂಡು ಇದು ಮಾಡ್ತಿದ್ರು. ಹಾಗಾಗಿ ಆರಾಮ್ ಈಸಿ ಅನ್ನಿಸ್ತು ನನಗೆ.
ಅಲ್ಲ, ತಾವು ಕೂಡ ಏನು ಕಡಿಮೆ ಇಲ್ಲ, ಯಾಕಂದರೆ ಎಲ್ಲರನ್ನ ಒಗ್ಗೂಡಿಸುವಲ್ಲಿ, ಎಲ್ಲರನ್ನ ಸೆಳೆಯುವಲ್ಲಿ ತಾವು ಬಹಳ ಪ್ರಥಮರು. ಬಹುಶಃ ನಮ್ಮ ಕೇಳುಗರಿಗೆ ಗೊತ್ತಿರಲಿಕ್ಕಿಲ್ಲ, ಜಯಪ್ಪ ಸರ್ ಅಂದ ತಕ್ಷಣ ಹೌದು ಎಡದೊರೆಯ ಶಾಲೆಯ ದೈಹಿಕ ಶಿಕ್ಷಕರು ಅಂತ ಪರಿಚಯ ಮಾಡಿಕೊಟ್ಟಿದ್ದೀನಿ ಅಷ್ಟೇ ಅಂತ ಅಂದ್ಕೊಂಡಿರ್ತಾರೆ. ಬಹುತೇಕ ಜನರಿಗೆ ತಮ್ಮ ಧ್ವನಿ ಕೇಳಿದಾಗ ಅನ್ಸುತ್ತೆ, ಎಲ್ಲೋ ಕೇಳಿದ್ದೀನಿ ಈ ಧ್ವನಿನ ಅಂತ. ನಮ್ಮ ಹಳ್ಳಿಯ ಸೊಗಡಿನ ಸಾಕಷ್ಟು ರೀಲ್ಸ್ಗಳು ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಆ ಸೊಗಡು ಬಗ್ಗೆ ಪರಿಚಯ ಮಾಡುವಂಥವ್ರು, ಮಾತನಾಡುವಂಥವ್ರು, ವಿಶೇಷವಾಗಿ ನಮ್ಮ ಈ ಕೋವಿಡ್ ಸಂದರ್ಭದಲ್ಲಿ ಅವೇರ್ನೆಸ್ನ ತಾವು ಬಹಳ ನೀಡಿದ್ದೀರಿ, ಮನರಂಜನೆ ಕೂಡ ನೀಡಿದ್ದೀರಿ ಅದರಲ್ಲಿ. ಸೊ ಬಹುಶಃ ನಮ್ಮ ಕೇಳುಗರಿಗೆ ಅರ್ಥ ಆಗಿರುತ್ತೆ ಜಯಪ್ಪ ಟಿ ನರಸೀಪುರ ಅಂತಂದರೆ ಅರ್ಥ ಆಗ್ಬಿಟ್ಟಿರುತ್ತೆ ಈಗ. ಆದರೆ ಇವತ್ತು ನಮ್ಮ ಮಕ್ಕಳಲ್ಲಿರುವ ಪ್ರತಿಭೆಯನ್ನು ತಾವು ಹುಡುಕಿ ಉತ್ತೇಜಿಸಿ ರಾಷ್ಟ್ರ ಮಟ್ಟಕ್ಕೆ ತಗೊಂಡ್ಬಂದಿದ್ರಲ್ಲ, ಹಾಗಾಗಿ ಮತ್ತೊಮ್ಮೆ ತಮಗೆ ಅಭಿನಂದನೆಯನ್ನು ನಾನು ಸಲ್ಲಿಸ್ತೇನೆ ಸರ್.
ಧನ್ಯವಾದಗಳು ಸರ್, ಧನ್ಯವಾದಗಳು.
ಎಸ್, ನಮ್ಮ ವೈಸ್ ಕ್ಯಾಪ್ಟನ್ ವಿಕಾಸ್ ಅವರು ಹೇಳಿದರು ಜೋನಲ್ ಲೆವೆಲಿಂದ ಹಂತ ಹಂತವಾಗಿ 5-6 ಹಂತಗಳನ್ನು ದಾಟಿ ನೀವು ರಾಷ್ಟ್ರಮಟ್ಟಕ್ಕೆ ಬಂದಿದ್ದೀರಿ. ಈ ಪಾಠದ ಜೊತೆ ಆಟ ಎಷ್ಟು ಕಷ್ಟ ಆಯಿತು ಅಥವಾ ಎಷ್ಟು ಇಷ್ಟ ಆಯಿತು?
ಸರ್, ಇತ್ತಾಗ ಆಟನೂ ಇರಬೇಕು, ಇತ್ತಾಗ ಪಾಠನೂ ಇರಬೇಕು ಸರ್.
ಹಾಂ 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 ಸೊ ಎರಡೂ ಬೇಕು. ಆಟ ಪಾಠ ಎರಡೂ ಮುಖ್ಯ. ಬರೀ ಆ ಪಾಠ ಓದ್ಕೊಂಡಿದ್ರು ಆಗಲ್ಲ ಅಥವಾ ಬರೀ ಆಟ ಇಟ್ಕೊಂಡಿದ್ರು ಆಗಲ್ಲ. ಸೊ ಪಾಠ ಕರೆಕ್ಟಾಗಿ ಓದಿದರೆ ನನ್ನ ಮುಂದೆ ಹೋಗ್ಲಿಕ್ಕೆ ಅನುಕೂಲಗಳಾಗುತ್ತೆ.
ಹಾಂ ಸರ್.
ಈ ಆಟದಲ್ಲಿ ಚೆನ್ನಾಗಿ ತೊಡಗಿಸ್ಕೊಂಡ್ರೆ ನಾನು ಸಾಧನೆ ಮಾಡೋಕ್ಕೆ, ಮತ್ತಷ್ಟು ಸಾಧನೆ ಮಾಡೋಕ್ಕೆ ಅವಕಾಶಗಳಾಗುತ್ತೆ. ಸೊ ಎರಡನ್ನೂ ಒಟ್ಟೊಟ್ಟಿಗೆ ತಾವು ತಗೊಂಡಿದ್ದೀರಿ. ಹೀಗೆ ತಮ್ಮ ಶಿಕ್ಷಕರ ಸಹಕಾರ ಹೇಗಿತ್ತು
ಸರ್? ಅವಾಗ ಅಂದರೆ ಕ್ಲಾಸ್ ಕೇಳ್ತಾರೆ, ಬಿಟ್ಕೊಡ್ತಾರೆ ಪ್ರಾಕ್ಟೀಸ್ಗೆ.
ಹಾಂ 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 ಓಕೆ ಓಕೆ. ಅಂದರೆ ಪ್ರಾಕ್ಟೀಸ್ ಅಂದಾಗ ನಿಮಗೆ ಬಿಡುವು ಮಾಡಿಕೊಡ್ತೀವಿ ಅಂದರೆ ಬೇರೆ ಬೇರೆ ವಿಷಯದ ಶಿಕ್ಷಕರು ಇರ್ತಾರೆ ನಿಮಗೆ, ಕೇವಲ PT master ಅಷ್ಟೇ ಇರೋದಿಲ್ಲ. ಬೇರೆ ಬೇರೆ ಸಬ್ಜೆಕ್ಟಲ್ಲಿ ಇದ್ದಾಗ, ಕ್ಲಾಸ್ ಇದ್ದಾಗ ಆಟದ ಪ್ರಾಕ್ಟೀಸಸ್ಸು ಬೇಕಾಗುತ್ತೆ. ಆಗ ಅವ್ರ ಸಹಕಾರ ನಿಮಗೆ ಬಹಳ ಮುಖ್ಯ ಆಗುತ್ತೆ. ಅವ್ರ ನೋಟ್ಸ್ ತಗೋಬೇಕು, ಮತ್ತಿನ್ನೊಂದ್ಸಲ ಹೇಳಿಸ್ಕೊಬೇಕು ಗೊತ್ತಾಗಲಿಲ್ಲ ಅಂದರೆ. ಅದಕ್ಕೆಲ್ಲ ಶಿಕ್ಷಕರ ಸಹಕಾರ ಬಹಳ ಮುಖ್ಯ ಕೂಡ ಹೌದು. ಸೊ ಆ ನಿಟ್ಟಿನಲ್ಲಿ ತಮ್ಮ ಶಿಕ್ಷಕರ ತಂಡಕ್ಕೆ ಮತ್ತು ನಿಮ್ಮ ಶಾಲೆಯ ಮುಖ್ಯ ಶಿಕ್ಷಕರಿಗೂ ಕೂಡ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ ಮತ್ತು ಕೃತಜ್ಞತೆಯನ್ನು ಸಲ್ಲಿಸ್ತೇನೆ ಸರ್. ಮಾದಪ್ಪ ಅವರೇ, ಇದು ನಿಮ್ಮ ಇಚ್ಛಾ ಕ್ಷೇತ್ರ ಅಲ್ಲ ಅಂತ ಕೇಳ್ಪಟ್ಟೆ. ಅಂದರೆ ನಿಮ್ಮ ಇಚ್ಛಾ ಕ್ಷೇತ್ರ ಕಬಡ್ಡಿ ಅಲ್ವಾ? ಹಾಂ, ಕಬಡ್ಡಿಯಲ್ಲಿ ಬಹಳ ಪರಿಣಿತರು ನೀವು. ಆದರೆ ಅನಿರೀಕ್ಷಿತವಾಗಿ ನೀವು ಈ ಥ್ರೋಬಾಲ್ಗೆ ಬಂದ್ರಿ. ಆದರೆ ಅಲ್ಲೂ ಕೂಡ ನೀವೇನು ಸೋಲಿಲ್ಲ, ಅಲ್ಲೂ ಕೂಡ ಸಾಧನೆಯನ್ನು ಮಾಡಿದ್ರಿ. ಹೇಗೆ ಸಾಧ್ಯ ಆಯಿತು?
ಸಾಧನೆ ಅಂದರೆ ಅಲ್ಲೂ ಆಗ್ಲಿಲ್ಲ ಅಂದೇಸ್ಗೆ ಇಲ್ಲಿಗೆ ಶಿಫ್ಟ್ ಆಯಿತು. ಶಿಫ್ಟ್ ಆದಾಗ ಅದೇ ಟಚ್ಚಲ್ಲಿತ್ತು, ಡೈಲಿ ಆಡ್ತಿದ್ವಿ. ಆದ್ರೆ ಪ್ರಾಕ್ಟೀಸ್ ಒಂದಿನೂ ಮಾಡಿರ್ಲಿಲ್ಲ. ಆಗ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಅಲ್ಲಿಗೆ ಟಚ್ ಆಗೋಯ್ತು.
ಓಹೋ, ಅಂದರೆ ಈಗಾಗಲೇ ಆಟದ ಬಗ್ಗೆ ಒಂದು ಟಚ್ ಇತ್ತು ನಿಮಗೆ. ಥ್ರೋ ಬಾಲ್ನ ಹೇಗೆ ಮಾಡೋದು ಅನ್ನೋದು ಸ್ವಲ್ಪ ಒಂದು ಪರಿಚಯ ಆಗಬೇಕಿತ್ತು. ಆ ಪರಿಚಯನ ನಮ್ಮ ಶಿಕ್ಷಕರು ಮಾಡಿಕೊಟ್ರು. ಹಾಗಾಗಿ ಅದನ್ನು ಕರೆಕ್ಟಾಗಿ ಪಾಲಿಸಿ ನೀವು ಅದನ್ನು ಆಟ ಆಡಿದಿರಿ, ನಿಮ್ಮ ಆಟವನ್ನು. ಭಾಳ ಸಂತೋಷ. ಮಾದಪ್ಪ ಅವರೇ, ಹೇಗೆ ಹೇಳಿದರು ಶಿಕ್ಷಕರ ಬೆಂಬಲ ಕೂಡ ಇತ್ತು ಅಂತ ಹೇಳಿದರು ವಿಕಾಸು. ಪ್ರಾಕ್ಟೀಸ್ ಮಾಡುವಾಗ ಎಲ್ಲರ ಒಂದು ಸಹಕಾರ ಇತ್ತು ಅಂತ, ಜೊತೆಗೆ ಸೀನಿಯರ್ಸು ಸಹಕಾರವೂ ಕೂಡ ಇತ್ತು ಅಂತ ಹೇಳಿದರು.
ಹೇಗೆ ಪ್ರಾಕ್ಟೀಸ್ದು ಎಲ್ಲರೂ ಗೆಲ್ಲಬೇಕು ಅಂತಲೇ ಬರ್ತಾರೆ ಅಲ್ವಾ? ನಿಮ್ಮಂಗೆ ಇಡೀ ರಾಜ್ಯದಲ್ಲಿ ಗೆಲ್ಲಬೇಕು ಅಂತಲೇ ಅವ್ರಿಗೊಬ್ಬರು ಶಿಕ್ಷಕರಿರ್ತಾರೆ, ಅವ್ರಿಗೂ ತರಬೇತಿ ಇರುತ್ತೆ. ಆದರೂ ಅವ್ರನ್ನ ಮೀರಿಸಿ ನೀವು ಹೋಗ್ಬೇಕಂದ್ರೆ ಏನಾದರೂ ವಿಶೇಷವಾದ ಅಭ್ಯಾಸ ಏನಾದ್ರು ಇತ್ತ? ಹೇಗೆ ಮಾಡ್ತಾಯಿದ್ರಿ?
ಸರ್, ನಾವು ಸತತ ಪ್ರಾಕ್ಟೀಸ್ ಮಾಡ್ತಿದ್ವಿ ಸರ್. ಬೆಳಿಗ್ಗೆ 6 ಗಂಟೆಯಿಂದ 8:30 ಗಂಟೆ ಪ್ರಾಕ್ಟೀಸ್ ಮಾಡ್ತಿದ್ವಿ ಸರ್. ಸಂಜೆ 4:30ರಿಂದ 6:30 ಪ್ರಾಕ್ಟೀಸ್ ಮಾಡ್ತೀವಿ ಸರ್.
ಪ್ರಾಕ್ಟೀಸು ಅಂದರೆ ಎಲ್ಲರೂ 8 ಗಂಟೆಗೆ ಮಲಗಿ 8 ಗಂಟೆ ಮೇಲೆ ಎದ್ದು ಪದ್ದು ಏನೋ ಮಗ ತೊಳ್ಕೊಂಡು ಶಾಲೆಗೆ ಬರೋ ಮಕ್ಕಳಲ್ಲಿ ನೋಡಿದ್ದೀವಿ ಒಂದಷ್ಟು ಮಕ್ಕಳನ್ನ. ಆದರೆ ನೀವು 6 ಗಂಟೆಗೆ ಎದ್ದು ಪ್ರಾಕ್ಟೀಸ್ ಮಾಡಿ, ಮತ್ತೆ ಕ್ಲಾಸ್ ಅಟೆಂಡ್ ಮಾಡಿ, ಮತ್ತೆ ಪ್ರಾಕ್ಟೀಸ್ ಮಾಡಿ, ಈ ಪರಿಶ್ರಮದ ಫಲ ಇವತ್ತು ನಿಮಗೆ ಸಿಕ್ಕಿರೋದು. ಸೊ ಹಾಗಾಗಿ ಇದರ ಅರ್ಥ ಏನಂದರೆ, ಯಾವಾಗ ನಾವು ಪರಿಶ್ರಮ ಪಡ್ತೀವೋ, ಸ್ಯಾಕ್ರಿಫೈಸ್ ಮಾಡ್ತೀವೋ ನಿದ್ರೇನ ಅಲ್ವಾ, ಸೊ ಖಂಡಿತವಾಗ್ಲೂ ಇಂಥದ್ದೊಂದು ಫಲಿತಾಂಶ ಸಿಗುತ್ತೆ ಅಂತ, ಸಾಧನೆ ಸಿಗುತ್ತೆ ಅಂತ. ಪ್ರೀತಮ್, ಹೇಗೆ ಒಂದು ಕಡೆ ಶಿಕ್ಷಕರ ಸಪೋರ್ಟ್ ಇತ್ತು, ನಿಮ್ಮ ಸಹಪಾಠಿಗಳ ಸಪೋರ್ಟ್ ಇತ್ತು, ನಿಮ್ಮ ಹಿರಿಯ ವಿದ್ಯಾರ್ಥಿಗಳ ಸಪೋರ್ಟ್ ಕೂಡ ಇತ್ತು. ನಿಮ್ಮನೆಯವರ ಬೆಂಬಲ ಹೇಗಿತ್ತು? ನಿಮ್ಮನೆಯವರು ಏನು ಅಂತಾರೆ ಇದ್ರ ಬಗ್ಗೆ?
ಸರ್, ನಮ್ಮ ಮನೆಯವರು ಹೋಗಿ ಆಡು, ಗೆದ್ಕವ, ಒಂದು ಹೆಸರು ಒಂದು ಊರಿಗೊಂದು ಹೆಸರು ಬೇಕು, ಸ್ಕೂಲ್ಗೂ ಹೆಸರು ಬೇಕು ಅಂತ ಹೇಳ್ತಿದ್ರು ಸರ್.
ಅಲ್ವಾ? ನಮ್ಮ ಮನೆಗಷ್ಟೇ ಅಲ್ಲ, ನನ್ನ ಊರಿಗೊಂದು ಹೆಸರು ಬೇಕು, ನಮ್ಮ ಶಾಲೆಗೊಂದು ಹೆಸರು ಬೇಕು. ಎಲ್ಲರೂ ಅವ್ರ ಮನೆ ಹೆಸರು ಅವನ ಹೆಸರು ಹೇಳೋದು ಸಹಜವಾಗಿ ಹೇಳ್ತಾರೆ. ಆದರೆ ನಾನು ಊರು ಮತ್ತು ಶಾಲೆಯನ್ನು ಗುರುತಿಸುವಂಥದ್ದು ಅಥವಾ ಅದಕ್ಕೆ ಹೆಸರು ತರೋದಿದೆಯಲ್ಲ, ಅದೊಂದು ವಿಶೇಷವಾದ ಆ್ಯಟಿಟ್ಯೂಡ್ ಅದು. ಸೊ ಅದು ಎಲ್ಲರಲ್ಲೂ ಇತ್ತು ಅಂತ ಭಾಳ ಸಂತೋಷ ಆಗುತ್ತೆ. ನನ್ನ ಕ್ಯಾಪ್ಟನ್ ನಿಶಾಂಕ್ಗೆ ಮತ್ತೆ ಕೇಳ್ತೀನಿ. ನಿಶಾಂಕ್, ಇವತ್ತು ರಾಷ್ಟ್ರಮಟ್ಟಿಗೆ ಆಯ್ಕೆಯಾಗಿದ್ದೀರಿ. ರಾಷ್ಟ್ರಮಟ್ಟಿಗೆ ಆಯ್ಕೆ ಆದಮೇಲೆ ಈಗ ಭಾಗವಹಿಸಿ ಆಟ ಕೂಡ ಆಡ್ತೀರಿ ಮುಂದೆ ಬರುವಂಥ ಮ್ಯಾಚಲ್ಲಿ.
ಹಾಂ ಸರ್.
ಹೇಗೆ ಅನಿಸ್ತಾ ಇದೆ? ಅದರಲ್ಲಿ ವಿಜೇತರಾಗ್ತೀವ ಅಂತ ಅನ್ನುವಂಥ ವಿಶ್ವಾಸ ಹೇಗಿದೆ ನಿಮಗೆ?
ಸರ್, ವಿಜೇತರಾಗ್ತೀವಿ ಅಂತ ಕಾನ್ಫಿಡೆಂಟ್ ಐತಿ ಸರ್. ನಮ್ಮ ಅಣ್ಣಂದಿರು ಡೈಲಿ ಬಂದು ಪ್ರಾಕ್ಟೀಸ್ ಮಾಡಿಸ್ತಾರೆ. ಆಮೇಲೆ ಅವರೇ ಮೊಟ್ಟೆ ಗಿಟ್ಟೆ ಅವನ್ನೆಲ್ಲ ಕೊಟ್ಟು ಅವ್ರ ದುಡ್ಡಲ್ಲೇ ಎಲ್ಲನೂ ಇದು ಮಾಡ್ತಾರೆ ಸರ್.
ಓ, ತರಬೇತಿ ಕೊಡೋದಲ್ಲದೆ ನಿಮ್ಗೆ ಪೌಷ್ಟಿಕಾಂಶವನ್ನು ಸಹ ನೀಡ್ತಾ ಇದ್ದಾರೆ.
ಹೌದು ಸರ್.
ಓಹೋ, ಬಹಳ ಹಿರಿಯ ವಿದ್ಯಾರ್ಥಿಗಳ ಸಂಘ ಸಪೋರ್ಟ್ ಮಾಡ್ತಾರೆ. ನಿಜವಾಗ್ಲೂ ನೋಡಿ, ಇದೊಂದು ಹಿರಿಯ ವಿದ್ಯಾರ್ಥಿಗಳ ಒಂದು ಸಂಘ ಅಥವಾ ಒಂದು ಒಗ್ಗೂಡುವಿಕೆ ಏನಿದೆಯಲ್ಲ, ಇದು ಕಿರಿಯ ವಿದ್ಯಾರ್ಥಿಗಳಿಗೆ ಒಂದು ಮಾರ್ಗದರ್ಶನ ಆಗುತ್ತೆ, ಉತ್ತೇಜನ ಆಗುತ್ತೆ. ಖಂಡಿತವಾಗ್ಲೂ ಸಾಕಷ್ಟು ಹಳೆಯ ವಿದ್ಯಾರ್ಥಿಗಳು ಬೇರೆ ಬೇರೆ ಕ್ಷೇತ್ರದಲ್ಲಿ ತೊಡಸ್ಕೊಂಡ್ರವ್ರು ಇದ್ದಾರೆ. ಎಲ್ಲರೂ ಆಯಾಯ ಶಾಲೆಗಳಲ್ಲಿ ಈ ರೀತಿಯ ಒಂದು ಬೆಂಬಲವನ್ನು ನೀಡಿಬಿಟ್ರೆ, ಉತ್ತೇಜನವನ್ನು ನೀಡಿಬಿಟ್ರೆ, ಆ ಮಕ್ಕಳಲ್ಲಿರುವಂಥ ವಿವಿಧ ಕ್ಷೇತ್ರದಲ್ಲಿ ಯಾವುದೇ ಕ್ಷೇತ್ರ ಆಗಲಿ ಆ ಕ್ಷೇತ್ರದಲ್ಲಿ ಬೆಳೆಸಲಿಕ್ಕೆ, ಸಾಧಿಸಲಿಕ್ಕೆ ಸಾಧ್ಯ ಆಗುತ್ತೆ.
ಶಾಲೆಯಲ್ಲೂ ಅಷ್ಟೇ ಸರ್, ನಮ್ಮ ಹಿರಿಯ ವಿದ್ಯಾರ್ಥಿಗಳ ಸಹಕಾರದಿಂದ ಶಾಲೆ ಕಾಂಪೌಂಡ್ಗೆ, ಶಾಲೆಗೆ ಎಲ್ಲ ಸುಣ್ಣ ಬಣ್ಣ ಹೊಡೆದಿರೋ ಕೆಲಸ ಮಾಡೋರು ಓನಾಗಿ. ಒಂದಷ್ಟು ಈ ನಲ್ಲಿಗಳು ಮತ್ತೆ ಹೊರಗಡೆ ಪಾರ್ಕ್ ಟೈಪ್ ಅಲಂಕಾರಿಕ ಗಿಡಗಳು ಹಾಕಿದ್ವಿ, ಅದನ್ನೆಲ್ಲ ಉಚಿತವಾಗಿ ಮಾಡ್ಕೊಟ್ಟಾರೆ. ಮತ್ತೆ ಸ್ಕೂಲ್ ಮುಂದೆಗಡೆ ಒಂದು ದೊಡ್ಡದು ಆರ್ಚ್ ನೇಮ್ ಬೋರ್ಡ್ ಮಾಡಿಸಿದ್ವಿ ಸರ್. ಒಂದು ಅದು ಹೆಚ್ಚು ಕಡಿಮೆ ಒಂದು ಹೊರಗಡೆ ಮಾಡಿಸಿದ್ರೆ ನಮ್ಗೆ 1.5 ಲಕ್ಷ ರೂಪಾಯಿ ಖರ್ಚಾಯ್ತಿತ್ತು. ಒಂದಷ್ಟು ಡೋನರ್ಸ್ ಇಟ್ಕೊಂಡು ಇನ್ನೆಲ್ಲ ಕಂಪ್ಲೀಟ್ ನಮ್ಮ ಹಳೆ ವಿದ್ಯಾರ್ಥಿಗಳೇ ಮಾಡಿದ್ರು. ಒಂದು 40-45 ಸಾವಿರಕ್ಕೆ ಒಂದು ಒಳ್ಳೆ ಇದನ್ನು ಮಾಡಿಸಿದ್ವಿ. ಈ ಥರ ತುಂಬ ಕೆಲಸಗಳನ್ನ ಹಳೆ ವಿದ್ಯಾರ್ಥಿಗಳು ಮಾಡ್ತಾರೆ ಸರ್.
ಅಲ್ಲ, ಕೇವಲ ಯಾವುದೋ ಒಂದು ಸಂಸ್ಥೆ, ಒಂದು ಸರ್ಕಾರ ಮಾಡುತ್ತೆ ಕೆಲಸನ ಅನ್ನೋದಕ್ಕಿಂತ ನಾವೆಲ್ಲರೂ ಕೈ ಜೋಡಿಸಿದ್ರೆ ನಮ್ಮೂರಿನ ಶಾಲೆಯನ್ನು, ನಮ್ಮ ಹುಡುಗರನ್ನು ನಾವು ಬೆಳೆಸಲಿಕ್ಕೆ, ಉತ್ತೇಜಿಸಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ತೋರಿಸುತ್ತೆ ಇವೆಲ್ಲ. ಖಂಡಿತವಾಗ್ಲೂ ಇವೆಲ್ಲವೂ ಒಂದು ಸಂದೇಶ ಸಮಾಜಕ್ಕೆ, ಒಂದು ಎಲ್ಲರೂ ಅನುಕರಣೆ ಮಾಡುವಂಥ ಒಂದು ಸಂದೇಶಗಳು ಸರ್. ಬಹಳ ಸಂತೋಷ ಆಗುತ್ತೆ ಈ ವಿಚಾರಗಳನ್ನು ಕೇಳಲಿಕ್ಕೆ. ಕ್ಯಾಪ್ಟನ್ ನಿಶಾಂಕ್, ಕೊನೆಯದಾಗಿ ಮುಂದಿನ ಗುರಿ ಕುರಿತು ಮತ್ತು ನಿಮ್ಮ ಎಲ್ಲ ವಿದ್ಯಾರ್ಥಿಗಳ ಕುರಿತು ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಸರ್, ಎಲ್ಲ ನಮ್ಮ ಫ್ರೆಂಡ್ಸ್ ಇದ್ದಂಗೆ ಸರ್. ನಾವು ಹೇಳಿದ್ದು, ನಮ್ಮ ಸರ್ ಹೇಳಿದ್ದು ಪ್ರತಿಯೊಂದು ನೀಟಾಗಿ ಪಾಲಿಸ್ತಾರೆ. ಅದರಿಂದ ನಾವು ಪಕ್ಕ ನೆಕ್ಸ್ಟ್ ನ್ಯಾಷನಲ್ ಗೆಲ್ತೀವಿ ಸರ್.
ನ್ಯಾಷನಲ್ ಗೆಲ್ತೀರಿ.
ಹಾಂ ಸರ್.
ನಿಮ್ಮ ತಂಡಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಸರ್, ನಮ್ಮ ತಂಡಕ್ಕೆ ನಾವೆಲ್ಲ ಚೆನ್ನಾಗಿ ಆಡೋಣ, ನ್ಯಾಷನಲ್ ಗೆಲ್ಲೋಣ ಅಂತ ಹೇಳ್ತೀವಿ.
ಎಸ್ ಎಸ್ ಹೇಗೆ ಇವತ್ತು ನಾವು ರಾಜ್ಯ ಮಟ್ಟದಲ್ಲಿ ವಿಜೇತರಾಗಿದ್ದೀವೋ ಅದೇ ರೀತಿ ರಾಷ್ಟ್ರ ಮಟ್ಟದಲ್ಲಿ ಇದೇ ರೀತಿ ಒಂದು ಒಗ್ಗಟ್ಟಿನಿಂದ ಆಟ ಆಡಿ ವಿನ್ ಆಗೋಣ ಅಂತ ತಾವು ಹೇಳ್ತಾ ಇದ್ರಿ. ಖಂಡಿತ thank you. ಅದಾಗಲೇ ನಿಮ್ಮ ಆಸೆ ಈಡೇರಲಿ. ನಂತರ ಏನು ರಾಷ್ಟ್ರಮಟ್ಟದಲ್ಲಿ ವಿಜೇತರಾದ ಮೇಲೆ ಇದೇ ವೇದಿಕೆಯಲ್ಲಿ ಮತ್ತೆ ಸೇರೋಣ. Thank you. Vikas, ಕೊನೆಯದಾಗಿ ನಮ್ಮ ಕೇಳುಗರಿಗೆ ಹಾಗೂ ನಮ್ಮ ಎಲ್ಲ ವಿದ್ಯಾರ್ಥಿಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ? ನಿಮ್ಮ ಶಿಕ್ಷಕರಿಗಿರ್ಬೋದು, ನಿಮ್ಮ ಅಣ್ಣಂದಿರು ಯಾರೋ ಸಹಾಯ ಮಾಡಿದವ್ರಿಗಿರ್ಬೋದು, ಅವ್ರಿಗೆಲ್ಲ ಏನು ಹೇಳಕ್ಕೆ ಇಷ್ಟಪಡ್ತೀನಿ?
ಸರ್ಗೆಲ್ಲ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಇಷ್ಟೆಲ್ಲ ನಿಮಗೆ ಸಪೋರ್ಟ್ ಮಾಡಿದ್ದಕ್ಕೆ ಅವ್ರಿಗೆ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ.
ಹಾಂ ಸರ್.
ಅದೊಂದೇ ಕೊಡೋಕ್ಕೆ ಸಾಧ್ಯ, ಇನ್ನೇನು ಹೇಳಕ್ಕೆ ಸಾಧ್ಯ ಅಲ್ವಾ?
ಹಾಂ ಸರ್.
ಕೃತಜ್ಞತೆ ಒಂದೇ ನಾವು ಕೊಡುವಂಥ
ಸತತ ಪ್ರಾಕ್ಟೀಸ್ ಮಾಡಿಸಿದ್ದಾರೆ ಸರ್.
ಎಸ್ ಎಸ್ ಎಸ್. ಆಗಲಿ ಮದೀಶ್, ತಾವೇನು ಹೇಳಕ್ಕೆ ಇಷ್ಟಪಡ್ತೀರಿ?
ಸರ್, ಇದೇ ಥರ ಪ್ರೋತ್ಸಾಹ ಸಹಕಾರ ಕೊಟ್ಟರೆ ನ್ಯಾಷನಲ್ ಗೆಲ್ತೀವಿ ಸರ್.
ಗೆದ್ದೇ ಗೆಲ್ತೀರಾ? ಗೆಲ್ತೀರಾ. ಮತ್ತೆ ಇದೇ ವೇದಿಕೆಯಲ್ಲಿ ಮತ್ತೆ ಬರ್ತೀರಾ, ನಾನೇ ನಿಮ್ಮನ್ನು ಮಾತಾಡಿಸ್ತೀನಿ. All the best, ಒಳ್ಳೇದಾಗಲಿ. ಮಾದಪ್ಪ ಅವರೇ,
ನನ್ನ ಅಣ್ಣಂದಿರು ಸಹ ಸತತ ಪ್ರಾಕ್ಟೀಸ್, ಅವರು ನಮ್ಮ ಜೊತೆಲಿ ಇದ್ದು ಕಾಯ್ಕೊಂಡು ನಮ್ಮ ಹೋದ್ಮೇಲೆ ಹೋಯ್ತಿರು ಸಹ. ಹಾಗೂ ಅವ್ರಿಗೆಲ್ಲರಿಗೂ ಧನ್ಯವಾದಗಳು.
ಖಂಡಿತವಾಗ್ಲೂ ನೋಡಿ, ನಮ್ಮ ಮನೆಯಲ್ಲಿ ನಮ್ಮ ಅಪ್ಪ ಅಮ್ಮ ನೋಡ್ಕೊಳ್ಳೋದು ಎಷ್ಟೋ ಕಷ್ಟ ಆಗ್ಬಿಡುತ್ತೆ, ಅಣ್ಣ ತಮ್ಮಂದಿರು ನೋಡ್ಕೊಳ್ಳೋದು ಎಷ್ಟೋ ಕಷ್ಟ ಆಗ್ಬಿಡುತ್ತೆ. ಇಂಥ ಒಂದು ಸಂದರ್ಭದಲ್ಲಿ ನಮ್ಮೂರಿನವರು ಅನ್ನೋ ಕಾರಣಕ್ಕೆ ಅಥವಾ ನಮ್ಮ ಶಾಲೆಯವರು ಅನ್ನೋ ಕಾರಣಕ್ಕೆ ನಿಮ್ಮನ್ನು ಎಷ್ಟು ಪ್ರೀತಿಯಿಂದ ಉತ್ತೇಜನ ಮಾಡ್ತಿದ್ದಾರೆ. ಅಷ್ಟಲ್ಲದೆ ಬರೀ ಮಾತಿನಲ್ಲಿ ಅಲ್ಲದೆ ಒಂದಷ್ಟು ಪೌಷ್ಟಿಕ ಆಹಾರವನ್ನು ಒದಗಿಸುವಂಥ ಕೆಲಸವನ್ನು ಮಾಡ್ತಿದ್ದಾರೆ. ಇದು ನಿಜವಾಗ್ಲೂ ಎಲ್ಲರೂ ಗಮನಿಸಬೇಕಾದಂಥ ವಿಚಾರ.
ಮಕ್ಕಳಿಗೆ ಯಾವ್ಯಾವ ರೀತಿ ಎಲ್ಲ ಉತ್ತೇಜನ ನೀಡ್ಬೋದು ಅನ್ನೋ ಒಂದು ಉದಾಹರಣೆ ಇದಾಗುತ್ತೆ ಅಂತ ನಾನು ಭಾವಿಸ್ಕೊಳ್ತೀನಿ. ಎಸ್, thank you Preetham. ಕೇಳುಗರಿಗೆ ಹಾಗೂ ನಿಮ್ಮ ಎಲ್ಲ ಶಿಕ್ಷಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಸರ್, ನಮ್ಮ HMS ನಮ್ಮ ಬೆಂಬಲ ಕೊಟ್ಟಿದ್ದೀವಿ ಸರ್, ಇಲ್ಲಿ ಗಂಟ ಬಂದಿದ್ದೀವಿ ಸರ್. ನಮ್ಮ ಸರ್ರು ಬೆಂಬಲ ಕೊಟ್ಟಿರೋದಕ್ಕೆ ಇಲ್ಲಿ ಗಂಟ ಬಂದಿದ್ದೀವಿ ಸರ್. ನಮ್ಮ ಪ್ರಾಕ್ಟೀಸ್ ಮಾಡಕ್ಕೆ ಬರ್ತಿದ್ರಲ್ಲ ಸರ್, ಅವರು 1 ರೂಪಾಯಿನೂ ತಗೊಳ್ಳಲ್ಲ ಸರ್. ಇದೇ ಅದೇ ಪ್ರೈವೇಟ್ ಶಾಲೆಯಲ್ಲಾದರೆ ಎಷ್ಟೆಷ್ಟೋ ದುಡ್ಡು ಕಟ್ಟಿ ಪ್ರಾಕ್ಟೀಸ್ ಮಾಡಿಸ್ತಾರೆ ಸರ್. ಆದರೆ ನಮ್ಮ ಗೌರ್ಮೆಂಟ್ ಶಾಲೆಯಲ್ಲಿ 1 ರೂಪಾಯಿನೂ ಇಲ್ಲ ಸರ್. ಅದೇ ಫ್ರೀ ಪ್ರಾಕ್ಟೀಸ್ ಮಾಡ್ತೀವಿ ಸರ್.
ಓ ಓ ಓ ಏನೇನೆಲ್ಲ ವಿಚಾರಗಳಿದೆ ಕೇಳಲಿಕ್ಕೆ ಅಥವಾ ನಮ್ಮ ಸಮಾಜ ರೂಢಿಸ್ಕೊಳ್ಳಿಕ್ಕೆ. ಕೇವಲ ನಾನಿವತ್ತು ಕರೆದಿದ್ದು ನೀವು ರಾಷ್ಟ್ರಮಟ್ಟಕ್ಕೆ ಆಯ್ಕೆ ಆಗಿದ್ದೀರಿ, ಹೇಗೆ ಅನಿಸ್ತಾ ಇದೆ, ಮಾತನಾಡ್ಸೋಣ ಅಂತ ಕರೆಸಿದ್ದು. ಆದರೆ ಈ ರಾಷ್ಟ್ರಮಟ್ಟಕ್ಕೆ ಆಯ್ಕೆ ಆಗುವ ಹಿಂದೆ ಏನೆಲ್ಲ ಇದೆ, ಎಲ್ಲರ ಸಹಕಾರ ಇದೆ, ಪ್ರೀತಿ ಇದೆ, ಹೆಮ್ಮೆ ಇದೆ, ನಮ್ಮೂರಿನವರು ಅನ್ನುವ ಒಂದು ಒಂದು ಸಾಮರಸ್ಯ ಕಾಣಿಸುತ್ತೆ.
ಆಮೇಲೆ ನಾವು ಮಾಡ್ಲಿಕ್ಕಾಗಲಿ ಆ ಮಕ್ಕಳು ಅವರು ತುಂಬಾ ವರ್ಷದಿಂದ ಅಂದ್ರೆ ಪ್ರಾಕ್ಟೀಸ್ ಮಾಡ್ಕೊಂಡು ಅಂದ್ರೆ ಸೋತವ್ರೆ.
ಹೌದು ನಾವು ಮಾಡೋಕ್ಕಾಗದ್ರ ಸಾಧನೆಯನ್ನ ನನ್ನ ಮಕ್ಕಳು, ಹುಡುಗರು, ನನ್ನ ಕಿರಿಯ ಮಕ್ಕಳು ಮಾಡ್ಲಿ ಅನ್ನೋ ಒಂದು
ಯಾರು ಮಾಡಿದ್ರು ಒಂದೇ, ನಮ್ಮೂರವರು ನನ್ನ ಶಾಲೆಯವರು, ನಮ್ಮ ಕೈಲಿ ಮಾಡ್ಲಿಕ್ಕೆ ಆಗ್ಲಿಲ್ಲ ಸಾಧನೆನ, ಇವ್ರನ್ನಂತೂ ಮಾಡಿಸ್ಲೇಬೇಕು.
ಅಲ್ವಾ, ಅಲ್ಲ, ಇದು ಬಹಳ ಮುಖ್ಯ. ಕೇವಲ ನನ್ನ ಕೈಲಿ ಆಗ್ಲಿಲ್ಲ ಬಿಡು, ಅವ್ನಿಗೆ ಯಾಕೆ ಮಾಡ್ಬೇಕು ಅನ್ನೋ
ಇಲ್ಲ ಸರ್. ಪಾಪ ಎಲ್ಲ ಜಾಬ್ಗೆ ಹೋಗ್ತಾರೆ. ಸುಮ್ಮನೆ ಹೇಳೋದಲ್ಲ, ನಾವು ಡಿಸ್ಟ್ರಿಕ್ಟ್ ಲೆವೆಲ್ ಪಿರಿಯಾಪಟ್ಟಣಕ್ಕೆ ಹೋದಾಗ ಒಂದು ಹೆಚ್ಚು ಕಡಿಮೆ ಒಂದು 10-12 ಜನ ರಜೆ ಹಾಕ್ಬಿಟ್ಟು ಪಾಪ ನಾನೇ ಅಂತಿದ್ದೆ, ಲೋ ನಿಮಗೆ ಒಂದಿನದ್ದು ಸಂಬಳ ಏ ಸಾರ್ ಅಂತ ಬಂದರು. ಅದಲ್ದೇ ಒಂದು ಜೀವನದಲ್ಲಿ ಮರೆಯೋಕ್ಕಾಗದ ಕ್ಷಣ ಏನು ಅಂತಂದರೆ, ನಾವು ರಾಜ್ಯ ಮಟ್ಟ ಗೆದ್ದು ಊರಿಗೆ ಬಂದವು ಸರ್. ಸಂಜೆ ನಮ್ಮನ್ನು ಮಧ್ಯಾಹ್ನ 2 ಗಂಟೆ 3 ಗಂಟೆಗೆಲ್ಲ ಬರ್ತೀವಿ ಅಂದಿದ್ದು, ನಮಗೆ ಟ್ರೈನು ಸ್ವಲ್ಪ ಲೇಟಾಗೋಯ್ತು. ನಾವು ಬಂದಾಗ 7:07 ಕಾಲಾಗಿತ್ತು. ಇಡೀ ಊರಲ್ಲಿ ಸರ್ ವೈಯಕ್ತಿಕವಾಗಿ ನಾನು ಶಿಕ್ಷಕನಾದಕ್ಕೆ ಸಾರ್ಥಕ ಅನ್ಸುದ್ದು ಆ ಕ್ಷಣ ನನಗೆ. 23 ವರ್ಷ ಆಯಿತು ನಾನು ಶಿಕ್ಷಕನಾಗಿ, 20 ವರ್ಷ ಸರ್ಕಾರಿ ಶಾಲೆ, 3 ವರ್ಷ ಖಾಸಗಿ ಶಾಲೆ, ಬದುಕು ಸಾರ್ಥಕ ಅನ್ನಿಸ್ಬಿಡ್ತು. ಅಂಥ ಒಂದು ಗೌರವ ಸಮರ್ಪಣೆನ ನಮ್ಮ ಎಡದೊರೆ ಮುತ್ತತ್ತಿ ಅಲ್ಲಿ ಏನು RP ಉಂಡಿ, ಕುರಿಸಿದ್ದುಂಡಿ ಅಂತ ಊರುಗಳಿದೆ, ಇಷ್ಟು ಜನ ಸರ್ ರೋಡ್ ಬಸ್ಸಿಗೆ ವೆಯ್ಟ್ ಮಾಡಿಕೊಂಡು ನಮ್ಮ ಮಕ್ಕಳಿಗೆಲ್ಲ ಪಟಾಕಿ ಅವ್ರಿಗೆಲ್ಲ ಹಾರ ಇದು ಮಾಡಿ ಅಲ್ಲಿಂದ ಬ್ಯಾಂಡ್ ಹೊಡ್ಕೊಂಡು ಎಲ್ಲ ಒಳ್ಳೊಳ್ಳೆ ಸ್ಟೇಜಲ್ಲಿರೋರು ಅವರು ತಮಟೆ ಬ್ಯಾಂಡ್ ಹೊಡ್ಕೊಂಡು ಅಲ್ಲಿಂದ ಶಾಲೆವರೆಗೆ ಕರ್ಕೊಂಡು ಅವರ ಒಂದು ಪ್ರೀತಿ ವಿಶ್ವಾಸಕ್ಕೆ ಇದು
ಅಲ್ಲ. ಒಂದು ನೋಡಿ ಸರ್, ಒಂದು ಗೆಲ್ಲೋದು ಒಂದು ಭಾಗ ಆದರೆ ನಮ್ಮೂರಿನವರು ಅನ್ನೋ ಒಂದು ಅಭಿಮಾನ ಹೇಗಿದೆಯಲ್ಲ, ನನ್ನ ಶಾಲೆ ಅನ್ನೋ ಅಭಿಮಾನ ಹೇಗಿದೆಯಲ್ಲ, ಇವೆಲ್ಲ ಒಂದು ಸಮಾಜದಲ್ಲಿ ಒಂದು ಸಾಮರಸ್ಯವನ್ನು ಬೆಸೆಯುವಂಥ ಒಂದು ಸಂದರ್ಭಗಳು ಅಲ್ವಾ?
ಬೆಲೆನೇ ಕಟ್ಟಲಿಕ್ಕಾಗಲ್ಲ ಸರ್. ಹೌದೌದು. ಹ್ಞೂ ಸರ್, ಖಂಡಿತ ಸರ್, ಖಂಡಿತ ಸರ್.
ಅವನು ಯಾರ್ದೋ ಮಗ ಗೊತ್ತಿಲ್ಲ ಅಲ್ವಾ, ಅವನು ಯಾವುದೋ ಶಾಲೆ ನನಗೆ ಗೊತ್ತಿಲ್ಲ, ಆದರೆ ಎಲ್ಲರೂ ನನ್ನೂರು, ನನ್ನ ಶಾಲೆ
ಹಾಂ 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 ಹಾಂ, ಹೌದೌದು. ಹಾಂ, ಅದು ಹಂಗೆ ಸಾಕಾರ ಆಯಿತು ಸರ್, ಹಂಗೆ ನಿರ್ಮಾಣ ಆಗಿತ್ತು.
ಅಲ್ವಾ?
ಗೆಲುವು ಹಬ್ಬ ಆಯಿತು ಅಲ್ಲಿ. ಯಾರೋ ಒಬ್ರು ಗೆದ್ರು, ಈಗ ಇಲ್ಲಿ ಒಂದು 7 ಮಕ್ಕಳು 8 ಮಕ್ಕಳು ಬಂದಿದ್ರು, ಅವ್ರಿಗೆ 7 ಮಕ್ಕಳ ಕುಟುಂಬ ಅನ್ನೋದು ಬರಲಿಲ್ಲ.
ಹೌದೌದು ಹೌದು ಹೌದೌದು.
ನನ್ನೂರು ನನ್ನ ಶಾಲೆ.
ಅಲ್ಲ, ಇದು ಆಡಿ ಬಂದು ಗೆದ್ದಿ ಬಂದಂಥ ಮಕ್ಕಳಿಗೂ ಒಂದು ಉತ್ತೇಜನ, ಹೌದಪ್ಪ ಸಾರ್ಥಕ ಆಯಿತು, ಮತ್ತೆ ಮುಂದೆ ಬರುವಂಥ ಗೋಲನ್ನು ಖಂಡಿತ ರೀಚ್ ಆಗಬೇಕು, ಇಂಥ ಪ್ರೀತಿ ಇದೆ, ಆ ಪ್ರೀತಿನ ಉಳಿಸ್ಕೊಬೇಕು, ಅವ್ರಿಗೆ ಇನ್ನಷ್ಟು ಸಂತೋಷವನ್ನು ಕೊಡಬೇಕು ಅನ್ನೋ ಉತ್ತೇಜನ ಅವರಿಗೆ ಸಿಗುತ್ತೆ. ಅದರ ಜೊತೆ ಜೊತೆಯಲ್ಲಿ ಉಳಿದಂಥ ಮಕ್ಕಳಿಗೂ ನಾನು ಸಾಧನೆ ಮಾಡಬೇಕು ಅನ್ನೋ ಒಂದು ಪ್ರೇರಣೆ ಬರುತ್ತೆ ಅಂತ ಏನೆಲ್ಲ ಇದರಲ್ಲಿ ಅಡಗಿದೆ. ಖಂಡಿತವಾಗ್ಲೂ ಬಹಳ ಖುಷಿಯಾಯಿತು ತಮ್ಮ ಜೊತೆ ಇವತ್ತು ಮಾತನಾಡಿದ್ದು. ಇದೇ ರೀತಿ ತಮ್ಮ ಸಾಧನೆ ಮುಂದುವರಿಯಲಿ, ರಾಷ್ಟ್ರ ಮಟ್ಟದಲ್ಲಿ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತಮ್ಮ ಪ್ರತಿಭೆ ಬೆಳೀಲಿ. ನಮ್ಮ ಟಿ ನರಸೀಪುರ ತಾಲೂಕಿಗೆ ಎಡದೊರೆಗೆ ನಿಮ್ಮ ಹೆಸರು ರಾರಾಜಿಸಲಿ. ನಾವು ನಮ್ಮ ಮೈಸೂರು ಜಿಲ್ಲೆ ಅಂತ ಹೇಳ್ಕೊಂಡು ನಾವು ಕೂಡ ಹೆಮ್ಮೆ ಪಡ್ತೇವೆ.
Thank you sir, thank you.
ಒಳ್ಳೆಯದಾಗಲಿ ಎಲ್ಲರಿಗೂ ಸರ್. ಮತ್ತೆ ರಾಷ್ಟ್ರಮಟ್ಟದಲ್ಲಿ ಆಯ್ಕೆಯಾಗಿದ್ದೀರಿ, ರಾಷ್ಟ್ರಮಟ್ಟದಲ್ಲಿ ವಿಜೇತರಾದ ಮೇಲೆ ಮತ್ತೆ ನಾವು ಭೇಟಿಯಾಗೋಣ ಸರ್.
ಖಂಡಿತ ಸರ್.
ಇವತ್ತು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಕ್ಕಾಗಿ, ತಮ್ಮ ಎಲ್ಲ ಅನುಭವಗಳ ಹಂಚಿಕೆಗಾಗಿ ನಮ್ಮ ಕೇಳುಗರ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳು.
Thank you sir.
ಧನ್ಯವಾದಗಳು ಸರ್.
ಶ್ರೋತೃಗಳೇ, ಇಷ್ಟೊತ್ತು ತಾವು ಕೇಳ್ತಾ ಇದ್ರಿ ಪ್ರತಿಭಾ ವಿಲಾಸ ಕಾರ್ಯಕ್ರಮದಲ್ಲಿ ಥ್ರೋಬಾಲ್ ಪಂದ್ಯದಲ್ಲಿ ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾಗಿರುವ ನಮ್ಮ ಟಿ ನರಸೀಪುರ ತಾಲೂಕಿನ ಎಡದೊರೆ ಸರ್ಕಾರಿ ಪ್ರೌಢಶಾಲೆಯ ವಿದ್ಯಾರ್ಥಿಗಳು ಹಾಗೂ ಶಾಲೆಯ ದೈಹಿಕ ಶಿಕ್ಷಕರಾದ ಶ್ರೀ ಜಯಪ್ಪರವರ ಜೊತೆಗಿನ ಸಂದರ್ಶನ ಕಾರ್ಯಕ್ರಮ. ಇದು ಇವತ್ತಿನ ಪ್ರತಿಭಾ ವಿಲಾಸ. ಮತ್ತೊಂದು ಪ್ರತಿಭೆ ಜೊತೆ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.
ಪ್ರತಿಭಾ ವಿಲಾಸ, ಪ್ರತಿಭಾ ವಿಲಾಸ.